ಅದು ಹೈಕಮಾಂಡ್ಗೆ ಸೇರಿದಂಥ ವಿಚಾರ ಮತ್ತು ಸಿದ್ದರಾಮಯ್ಯನವರ ವಿವೇಚನೆಗೆ ಬಿಟ್ಟಂಥ ವಿಚಾರ. ಸಿದ್ದರಾಮಯ್ಯ ಸಾಹೇಬರು ನಮ್ಮೆಲ್ಲರನ್ನ ನಾಯಕರು, ಅವ್ರನ್ನ ಎ I C C ಗೌರವಯುತವಾಗಿ ಏನೇನು ಕೊಡ್ಬೇಕು ಅದೆಲ್ಲವನ್ನು ಕೊಟ್ಟರೆ ನಾವೆಲ್ಲರನ್ನು ಖುಷಿ ಪಡುವಂಥವ್ರು. ಮತ್ತೆ ಅವರು ರಾಜ್ಯ ರಾಜಕಾರಣದಲ್ಲಿ ಇರ್ತಾರೋ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೋ ಅದು ನಮ್ಮ ಸಾಹೇಬ್ರ ತೀರ್ಮಾನ. ನಮ್ಮ ಸಾಹೇಬ್ರು ಈಗ ಅವರಿಂದ ನಾವೆಲ್ಲರನ್ನು ಎಮ್ ಎಲ್ ಎ ಆಗಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ ಈಗ ಹಿಂದುಳಿದ ವರ್ಗಗಳ ಅಧ್ಯಕ್ಷ
ಅಲ್ಲ ಸರ್, ಸರ್ ರಾಷ್ಟ್ರ ರಾಜಕಾರಣಕ್ಕೂ ಅಂತ ಅಂತ
ತೌಸಂಡ್ ಪರ್ಸೆಂಟು ಇಡೀ ದೇಶಾದ್ಯಂತ ಸಿದ್ದರಾಮಯ್ಯನವ್ರ ಫಾಲೋವರ್ಸು ಸುಮಾರು ಜನ ಇದ್ದಾರೆ. ಮತ್ತೆ ಸಿದ್ದರಾಮಯ್ಯನವ್ರನ್ನ ಅವ್ರನ್ನ ಅನುಸರಿಸುವಂತ ನಾಯಕತ್ವ ಗುಣ ಇರುವಂತ ನಾಯಕರುಗಳು ಇಡೀ ದೇಶದಲ್ಲಿದ್ದಾರೆ. ಹಾಗಾಗಿ ಅವರು ರಾಜ್ಯ ರಾಷ್ಟ್ರ ರಾಜಕಾರಣದಲ್ಲಿ ಸಕ್ರಿಯವಾಗಿ ಅವ್ರು ಮಾಡಿದ್ರೆ ಈ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಮತ್ತೆ ಕಾಂಗ್ರೆಸ್ನ ಅಧಿಕಾರಕ್ಕೆ ತರೋದ್ರಲ್ಲಿ ಅವರು ನಿಜವಾಗ್ಲೂ ಶ್ರಮ ಹಾಕ್ತಾರೆ. ಅವರು ಉತ್ತಮವಾದಂಥ ನಾಯಕರು. ಅವರು
ಅಲ್ಲ, ಈಗ ರಾಜ್ಯ ನಾಯಕತ್ವದಲ್ಲಿ ರಾಜ್ ಬದಲಾವಣೆ
ಸರ್ ನಿಮ್ಮ ಸರ್ ನಿಮ್ಮ ನಿರೀಕ್ಷೆ
ಬದಲಾವಣೆ
ಬದಲಾ ಬದಲಾವಣೆ ಬದಲಾವಣೆ ತರುವಂಥದ್ದು ಅದು ಹೈಕಮಾಂಡ್ಗೆ ಬಿಟ್ಟಂಥ ವಿಚಾರ, ಮತ್ತೆ ನಮ್ಮ ನಾಯಕರುಗಳಿಗೆ ಬಿಟ್ಟಂಥ ವಿಚಾರ.
ಎರಡು ಹೊತ್ತಿಗಳ ಒಡೆಯುವ ಕೆಲಸ ಮಾಡ್ತಾ ಇದ್ದಾರೆ.
ಅದನ್ನು ಅವ್ರು ತೀರ್ಮಾನ ಮಾಡ್ತಾರೆ. ಅವರು
ಸರ್, ಸುರ್ಜೇವಾಲ ಅವರು ಶಾಸಕರ ಚರ್ಚೆ ಆಗಿತ್ತು.
ನಾನು ಹೋಗಿದ್ದೆ, ನನ್ನನ್ನು ಕರೆಸಿದ್ರು.
ಏನ್ ವಿಚಾರ ಚರ್ಚೆ?
ಸುರ್ಜೇವಾಲ ಅವ್ರ ಹತ್ರ ನಾನು ಮಾತಾಡಿದೆ, ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ಏನಾದರೂ ಸಮಸ್ಯೆ ಆಯ್ತಾ ಅಂತ ಕೇಳಿದ್ರು. ಇಲ್ಲ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ಯಾವುದೇ ಥರದ ಸಮಸ್ಯೆ ಇಲ್ಲ ಅಂತ ಅಂದೆ. ಮತ್ತೆ ಮಂತ್ರಿಗಳೆಲ್ಲ ನಿಮಗೆ ಸ್ಪಂದಿಸ್ತಾ ಇದ್ದಾರೆ ಅಂತ ಕೇಳಿದ್ರು. ನೂರಕ್ಕೆ ನೂರು ಮಂತ್ರಿಗಳೆಲ್ಲ ನಮಗೆ ಸ್ಪಂದಿಸ್ತಾ ಇದ್ದಾರೆ ಅಂತ ಅಂದೆ. ಮತ್ತೆ ಬೇರೆ ಈ ಏನು ಈ ಬೋರ್ಡುಗಳಿಗೆ ಕಾರ್ಯಕರ್ತರುಗಳನ್ನ ನೇಮಕಾತಿ ಮಾಡುವಂಥದ್ರಲ್ಲಿ ವಿಳಂಬ ಆಯ್ತಾಯ್ತಾ?
ಅಧ್ಯಕ್ಷ
ಹೌದು ಸರ್, ವಿಳಂಬ ಆಯ್ತೈತೆ, ಅದನ್ನ ಒಂದು ಸ್ವಲ್ಪ ಬೇಗನೆ ಮಾಡಿ ಅಂತ ಅಂದ್ಬಿಟ್ಟು ಕೇಳಿದ್ದೀನಿ. ಕಾರ್ಯಕರ್ತರುಗಳಿಗೆಲ್ರಿಗೂ ಅಧಿಕಾರ ಕೊಡುವಂಥ ಕೆಲಸವನ್ನ ಮಾಡಿ ಅಂತ ಅಂದ್ಬಿಟ್ಟು ಬರ್ಕೊಂಡಿದ್ದೀನಿ.
ಶಾಸಕರ ಮಾಹಿತಿಯ ಮೇರೆಗೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ ಸರ್?
ಶಾಸಕರ ಮಾಹಿತಿ ಮೇರೆಗಲ್ಲ, ಸಚಿವ ಸಂಪುಟ ಪುನರ್ರಚನೆ ಮಾಡುವಂಥದ್ದು ಹೈಕಮಾಂಡ್ ಬಿಟ್ಟಂಥ ವಿಚಾರ.
ಅಲ್ಲ,
ಹೈಕಮಾಂಡ್ ನಾಯಕರುಗಳು ಮತ್ತೆ ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಅವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.
ಕೆಲವೊಂದಷ್ಟು ನಾಯಕರುಗಳು ಸಿದ್ದರಾಮಯ್ಯನವರ ವಿರುದ್ಧ ಬೇಸರವನ್ನ ಹೊರಹಾಕಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿಬಂದವು. ಅಂದ್ರೆ ಸಿಎಂ ಬದಲಾವಣೆಗೆ ಶಾಸಕರ ಅಭಿಪ್ರಾಯನ ಸಂಗ್ರಹಿಸಿ ಮಾಡುವಂತ ಅಲ್ಲ, ಆ ಥರ
ಅದ್ರ ಮಾಹಿತಿ ನನಗಿಲ್ಲ.
ಸರ್ ಏನಕ್ಕೆ ಅಂದ್ರೆ ಸರ್, ಸುರ್ಜೇವಾಲಾ ಬಂದಿರೋದು ಅದೇ ಉದ್ದೇಶದಿಂದ ಶಾಸಕರ ಅಭಿಪ್ರಾಯವನ್ನು ಕಲೆಕ್ಟ್ ಮಾಡ್ತಿದ್ರು ಒಂದ್ ಕಡೆ.
ಚರ್ಚೆ ಆಯ್ತಾ ಸರ್ ನಿಮ್ಮಲ್ಲಿ? ಅದೇ ಉದ್ದೇಶ.
ಶಾಸಕರಿಗೆ ಕ್ಷೇತ್ರದಲ್ಲಿ ಮತ್ತೆ ಅವರ ಏನು ಅವರ ಕಾರ್ಯಕರ್ತರುಗಳಿಗೆ ಏನು ಅನಾನುಕೂಲ ಆಯ್ತಾಯ್ತಾ, ಅನುಕೂಲವಾಗಿ ಆಯ್ತಾ, ಎಲ್ಲ ಥರನೂ ಸಮಾಧಾನವಾಗಿ ಹೋಗ್ತಾ ಆಯ್ತಾ ಅಂತ ಕೇಳೋದಕ್ಕೆ ನಮ್ಮನ್ನ ಪ್ರಶ್ನೆ ಮಾಡಿದ್ರು, ನಾವು ಅದಕ್ಕೆ ಉತ್ತರ ಕೊಟ್ಟಿದ್ದೀವಿ.
ಸಿಎಂ ಬದಲಾವಣೆ ಬಗ್ಗೆ ಏನು ಕೇಳಲಿಲ್ವಾ
ಸರ್ ಈಗ
ಸಿ ಎಂ ಬದಲಾವಣೆ ಬಗ್ಗೆ ಅವರು ಏನು ಮಾತಾಡಲಿಲ್ಲ. ಸಿ ಎಂ ಬದಲಾವಣೆ ವಿಚಾರ ಇಲ್ವೇ ಇಲ್ವಲ್ಲ ಅದನ್ನ ಕೇಳೋದಕ್ಕೆ.
ಸರ್ ಈಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಜನೀಶ್ ಶಾಲಿನಿ ಅವ್ರ ಮೇಲೆ ಸಾಕಷ್ಟು ಒಂದಷ್ಟು
ಶಾಸಕ ರವಿಕುಮಾರ್
ಎಂ ಎಸ್ ರವಿಕುಮಾರ್ ಅವರು ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಅವಹೇಳನಕಾರಿ ಮಾತನ್ನ ಆಡಿದ್ದಾರೆ.
ಅದು ಅವರ ಮನಸ್ಥಿತಿ ಯಾವ ರೀತಿ ಐತೆ ಅಂತ ಅನ್ನೋದನ್ನ ತಿಳಿಸ್ತಾರೆ ಆ ರವಿಕುಮಾರ್ ಅವರ ಮನಸ್ಥಿತಿ. ರವಿಕುಮಾರ್ ಅವರು ಒಬ್ಬ ಮೇಲ್ಮನೆ ಸದಸ್ಯನಾಗಿ ಯಾವ ರೀತಿ ಮಾತಾಡ್ಬೇಕು ಅಂತ ಅನ್ನೋ ಯೋಗ್ ಯೋಗ್ಯತೆನೇ ಇಲ್ಲ ಆ ಅಪ್ಪನಿಗೆ. ಅವ್ರು ಮಾತಾಡಿರುವಂಥ ತಪ್ಪು, ಅದನ್ನು ಅವರು ತಿದ್ಕೊಂತಾರೆ ಅಂತ ಅಂತ ನಂಬ್ಕೊಂಡಿದ್ದೀನಿ.
ಅಲ್ಲ, ಮೇಲ್ಮನೆ ಅಂತಕ್ಕಂಥ ಚಿಂತಕರ ಚಾವಡಿ ಅಂತಾರೆ ಒಬ್ರು.
ಅವರು ಚಿಂತಕರಲ್ಲ, ಅವರು ಹ್ಮ್, ಏನೋ ಅವರು ಚಿಂತನೆ ಮಾಡುವಂಥದ್ದು ಯಾವುದೇ ಥರದ ಮನಸ್ಥಿತಿ ಇಲ್ಲ. ಅವ್ರು ಈ ಥರ ಜನಗಳನ್ನ ಕೊಳಕು ಮನಸ್ಥಿತಿ ಮ ಇಟ್ಕೊಂಡು ಅವರು ಎಲ್ಲರನ್ನೂ ತೇಜೋವಧೆ ಮಾಡುವಂಥ ವಿಚಾರದಲ್ಲಿ ಅವ್ರು ನಿಪುಣರು.
ಸರ್, ಡಿ ಕೆ ಶಿವಕುಮಾರ್ ಮೊನ್ನೆ ಚಾಮುಂಡಿ ಬೆಟ್ಟಕ್ಕೆ ಬಂದ್ರು, ಪ್ರಾರ್ಥನೆ ಫಲಿಸುತ್ತೆ ಅನ್ನುವಂಥ ಮಾತುಗಳನ್ನ ಹೇಳಿದ್ರು. ಕೆಲವೊಂದ್ ಕಡೆ ಆ, ಸಿದ- ಚಾಮುಂಡೇಶ್ವರಿ ಮೊರೆ ಹೋದ್ರ ಸರ್ ಡಿ ಕೆ ಶಿವಕುಮಾರ್?
ನೋಡ್ರಿ, ನಾವು ನೀವು ಎಲ್ಲರನ್ನು ನಿಂತಿರೋದು, ನಾವು ನಾನೊಬ್ಬ ಆ, ನ- ನಾನು ದೇವರ ಭಕ್ತನಾಗಿ ಹೇಳ್ಬೇಕು ಅಂದ್ರೆ ನಾವು ಭಗವಂತನಿಂದಲೇ ನಾವೆಲ್ಲರೂ ನಿಂತಿರೋದು. ಭಗವಂತ ನಮ್ಗೆಲ್ರಿಗೂ ಆಶೀರ್ವಾದ ಮಾಡ್ತಾನೆ ಅನ್ನೋ ನಂಬಿಕೆ ನಮ್ಗೆ.
ಡಿ ಕೆ ಶಿವಕುಮಾರ್ಗೆ ಅವಕಾಶಗಳು ಇದೆಯಾ ಸರ್ ಅಂತ ಅಂತಹದ್ದು?
ನೂರಕ್ಕೆ ನೂರು ನಮ್ಮ ಪಕ್ಷದಲ್ಲಿ ನೂರ ನಲವತ್ತು ಜನ ಏನು ಈಗ ಸದಸ್ಯರುಗಳಿದ್ದೀವಿ ನಾವು ಎಮ್ ಎಲ್ ಎಗಳು, ಅಷ್ಟು ಜನಕ್ಕೂ ಅವಕಾಶ ಸಿಗುವಂಥ ಚಾನ್ಸಸ್ಗಳು ಜಾಸ್ತಿ ಇದೆ.